ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 12 ಅಪವರ್ತಿಸುವಿಕೆ, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರಲ್ಲಿ ಅಭ್ಯಾಸ 12.1, ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, ಈ ಕೆಳಗಿನ ಬೀಜ ಪದಗಳಲ್ಲಿ ಸಾಮಾನ್ಯ ಅಪವರ್ತನಗಳನ್ನು ಕಂಡುಹಿಡಿಯಿರಿ. ಅಂದರೆ 1ರಿಂದ 8ರವರೆಗೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಅದರ ಬೀಜ ಪದಗಳನ್ನು ಕೊಟ್ಟಾರೆ, ಅವುಗಳ ಸಾಮಾನ್ಯ ಅಪವರ್ತನಗಳನ್ನು ನಾವು ಕಂಡುಹಿಡಿಯಬೇಕು. ಯಾವ ರೀತಿ ಕಂಡುಹಿಡಿಯೋದು ಅಂತೇಳಿ ನೋಡೋಣ. ಅದರಲ್ಲಿ ಒಂದನೇದು 12x, 36 ಅಂತ ಕೊಟ್ಟಿದ್ದಾರೆ. ಮೊದಲು ಇವುಗಳ 12 ಮತ್ತು 36ರ ಅಪವರ್ತನಗಳನ್ನು ನಾವು ಕಂಡುಹಿಡ್ಕೋಬೇಕು. ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ. 12 ಬರ್ತೀನಿ, 2 6ಲೆ 12, 2 3ಲೆ 6, 3 1ಲೆ 3. ಅಂದರೆ 12ರ ಅಪವರ್ತನಗಳು ಏನಾಯಿತು? 2 ಇಂಟು 2 ಇಂಟು 3 ಆಯಿತು. ಹಾಗಾಗಿ ಏನು ಬರ್ದೇನು, 12x equal to 12ರ ಅಪವರ್ತನ 2 ಇಂಟು 2 ಇಂಟು 3, x ಇದೆ, ಹಾಗಾಗಿ ಇಂಟು ಎಕ್ಸ್ ಅಂತ ಬರ್ತೀನಿ. ಅದೇ ರೀತಿ 36ನ್ನು 2 1ಲೆ 2, 1 ಇಂಟು 16, 2 8ಲೆ 16, ನೆಕ್ಸ್ಟು 2 9ಲೆ 18, 3 3ಲೆ 9, 3 1ಲೆ 3. ಹಾಗಾಗಿ 36ರ ಅಪವರ್ತನಗಳು ಏನಾಯಿತು? 2 ಇಂಟು 2 ಇಂಟು 3 ಇಂಟು 3 ಆಯಿತು. ಇವಾಗ ನಾವು ಎರಡನ್ನು ಅಬ್ಸರ್ವ್ ಮಾಡಿದಾಗ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ನೆಕ್ಸ್ಟ್ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇಲ್ಲ, ಅದು ಸಾಮಾನ್ಯ ಅಪವರ್ತನ ಆಗೋದಿಲ್ಲ. ಬಟ್ ಇಲ್ಲಿ ಮೂರಿದೆ, ಇಲ್ಲಿ ಮೂರಿಲ್ಲ, ಹಾಗಾಗಿ ಇದು ಸಾಮಾನ್ಯ ಅಪವರ್ತನ ಆಗೋದಿಲ್ಲ. ಆದ್ದರಿಂದ ಈ ಎರಡು ಪದಗಳಲ್ಲಿನ ಸಾಮಾನ್ಯ ಅಪವರ್ತನಗಳು ಯಾವ್ಯಾವಕ್ಕ ಅಂದರೆ 2 ಇಂಟು 2 ಇಂಟು 3, ಅಂದರೆ 2 2ಲೆ 4, 4 3ಲೆ 12, ಅಂದರೆ 12x ಮತ್ತು 36ರ ಸಾಮಾನ್ಯ ಅಪವರ್ತನ ಏನಾಯಿತು? 12 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ಅದರಲ್ಲಿ ಎರಡನೇದು 2y 22xy. 2yನ ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ 2 ಇಂಟು ವೈ. ನೆಕ್ಸ್ಟ್ 22yಯನ್ನು 2 ಇಂಟು 11 ಇಂಟು ವೈ ಅಂತ ಬರ್ಕೊಂಡಿನಿ. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ 11 ಇದೆ, ಬಟ್ ಇಲ್ಲಿ 11 ಇಲ್ಲ, ಹಾಗಾಗಿ ಇದು ಸಾಮಾನ್ಯ ಅಪವರ್ತನ ಆಗುವುದಿಲ್ಲ. ಇಲ್ಲಿ ವೈ ಇದೆ, ಇಲ್ಲಿ ವೈ ಇದೆ, ಇದು ಸಾಮಾನ್ಯ ಅಪವರ್ತನ ಆಗುತ್ತದೆ. ಆದ್ದರಿಂದ ಸಾಮಾನ್ಯ ಅಪವರ್ತನಗಳು ಈಕ್ವಲ್ ಟು 2 ಇಂಟು ವೈ, ಅಂದರೆ 2y ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, 14 PQ 28 P square Q square. ಇದನ್ನ 14 PQ ಅನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ 2 into 7 into P into Q ಅಂತ ಬರ್ಕೊಂಡಿನಿ. ನೆಕ್ಸ್ಟ್ 28 P square Q ಸ್ಕ್ವೇರನ್ನು ಯಾವ ರೀತಿ ಬರ್ಕೊಂಡಿನಿ ಅಂದರೆ 2 into 2 into 7 into P into P into Q into Q ಅಂತ ಬರ್ಕೊಂಡಿನಿ. ಇಲ್ಲಿ ಯಾವ ರೀತಿ ಯಾವ್ಯಾವ ಸೇಮ್ ಅದಾವ ನೋಡ್ಕೋಬೇಕು. ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಏಳಿದೆ, ಇಲ್ಲಿ ಏಳಿದೆ, ಇಲ್ಲಿ ಪಿ ಇದೆ, ಪಿ ಇದೆ, ಕ್ಯೂ ಇದೆ, ಕ್ಯೂ ಇದೆ. ಬಟ್ ಇಲ್ಲಿ ಏನಿದೆ, 2 ಮತ್ತು ಪಿ ಮತ್ತು ಕ್ಯೂ ಇಲ್ಲಿದ್ದಾವೆ, ಬಟ್ ಇಲ್ಲಿ ಇಲ್ಲ. ಹಾಗಾಗಿ ಇವು ಸಾಮಾನ್ಯ ಅಪವರ್ತನ ಆಗುವುದಿಲ್ಲ. ಯಾವ ಸಾಮಾನ್ಯ ಅಪವರ್ತನ ಅಂದರೆ 2 into 7 into P into Q ಅಂದರೆ 2 7 14, ಪಿ ಇಂಟು ಕ್ಯೂ ಅಂದರೆ ಪಿ ಕ್ಯೂ. ನೆಕ್ಸ್ಟ್ ಲೆಕ್ಕ 2x 3x square ಮತ್ತು 4. 2 ಎಕ್ಸನ್ನು 2 ಇಂಟು ಎಕ್ಸ್ ಅಂತ ಬರ್ತೀನಿ, 3 ಎಕ್ಸ್ ಸ್ಕ್ವೇರನ್ನು 3 ಇಂಟು ಎಕ್ಸ್ ಇಂಟು ಎಕ್ಸ್ ಅಂತ ಬರ್ತೀನಿ. ನೆಕ್ಸ್ಟ್ 4ನ್ನು 2 ಇಂಟು 2 ಅಂತೇಳಿ ಬರ್ತೀನಿ. ಇಲ್ಲಿ ನೋಡ್ಬೋದು ನೀವು 3 ನೋಡಿದಾಗ ಈ ಮೂರರಲ್ಲಿ ಯಾವುದು ಸಾಮಾನ್ಯ ಅಪವರ್ತನ ಇಲ್ಲ. ಹಾಗಾಗಿ ಏನೂ ಇಲ್ಲ ಅಂದರೆ ಏನಿರುತ್ತೆ, 1 ಇರುತ್ತದೆ. ಹಾಗಾಗಿ ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ, 1 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ 6 ABC 24 AB square 12 A square B. ಇವಾಗ 6 ABC ಅನ್ನು 2 into 3 into A into B into C, 24 A B ಸ್ಕ್ವೇರನ್ನು 2 into 2 into 2 into 3 into A into B into B ಅಂತ ಬರ್ತೀನಿ. ನೆಕ್ಸ್ಟ್ ಅದೇ ರೀತಿ 12 ಎ ಸ್ಕ್ವೇರ್ ಬಿ ಅನ್ನು 2 into 2 into 3 into A into A into B ಅಂತ ಬರ್ತೀನಿ. ಇವಾಗ ನೀವು ನೋಡ್ಬೋದು ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ. ಹಾಗಾಗಿ 2 ಒಂದು ಸಾಮಾನ್ಯ ಅಪವರ್ತನ ಆಗುತ್ತದೆ. ನೆಕ್ಸ್ಟು ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ, ಇಲ್ಲಿ ಮೂರಿದೆ. ಹಾಗಾಗಿ 3 ಕೂಡ ಒಂದು ಸಾಮಾನ್ಯ ಅಪವರ್ತನ ಆಗುತ್ತದೆ. ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ, ಇಲ್ಲಿ ಎ ಇದೆ, ಎ ಆಗುತ್ತೆ. ನೆಕ್ಸ್ಟ್ ಬಿ ಇದೆ, ಬಿ ಇದೆ, ಇಲ್ಲಿ ಬಿ, ಇಲ್ಲಿ ಬಿ ಇದೆ, ಅಂದರೆ ಬಿನೂ ಆಗುತ್ತೆ. ಸಿ ಇಲ್ಲಿದೆ, ಇವೆರಡರಲ್ಲಿ ಸಿ ಇಲ್ಲ. ಹಾಗಾಗಿ ಸಾಮಾನ್ಯ ಅಪವರ್ತನಗಳು ಈಕ್ವಲ್ ಟು 2 into A into B into 3 ಆಗುತ್ತದೆ. ಹಾಗಾಗಿ 2 ಮೂರಲೆ ಎಷ್ಟಾಗುತ್ತೆ, 6. ಹಾಗಾಗಿ 6 ಬರ್ದೀನಿ. ಎ ಇಂಟು ಬಿ ಅಂದರೆ ಎ ಬಿ. ಇಲ್ಲಿ ನೀವು ಡೈರೆಕ್ಟಾಗಿ ಮಾಡ್ಬೋದು, ಈ ರೀತಿ ಬರ್ಕೊಲಿಕ್ಕಂದ್ರೂ ಡೈರೆಕ್ಟಾಗಿ ಮಾಡ್ಬೋದು. ಇಲ್ಲಿ 6 ಇದೆ, 24 ಇದೆ, 12 ಇದೆ. ಇದು 6ರ ಮಧ್ಯೆ ಒಳಗಿದೆ, ಅಂದರೆ 6 ಅಂದಲೇ 6, 6 ಎರಡಲೇ 12, 6 ನಾಲ್ಕಲೆ 24. ಅಂದರೆ ಇಲ್ಲಿ ಇದರಲ್ಲಿ ಸಾಮಾನ್ಯವಾಗಿರುವುದು ಯಾವುದಂದರೆ 6. ಹಾಗಾಗಿ 6 ಅಂತ ಬರೀಬೇಕು. ಇಲ್ಲಿ ಎ ಬಿ ಇದೆ, ಇಲ್ಲಿ ಎ ಬಿ ಇದೆ, ಇಲ್ಲಿ ಎ ಬಿ ಇದೆ. ಹಾಗಾಗಿ ನಾವು ಎ ಬಿ ಅತ್ತೆ ಅದನ್ನು ಡೈರೆಕ್ಟಾಗಿ ಬರಿಬೋದು. ನೆಕ್ಸ್ಟ್ ಲೆಕ್ಕ 16 ಎಕ್ಸ್ ಕ್ಯೂಬ್ ಮೈನಸ್ 4 ಎಕ್ಸ್ ಸ್ಕ್ವೇರ್ 32 ಎಕ್ಸ್. ಇವಾಗ 16 ಎಕ್ಸ್ ಕ್ಯೂಬನ್ನು 2 into 2 into 2 into 2 into X ಕ್ಯೂಬನ್ನು X into X into X ಅಂತ ಬರ್ತೀನಿ. ನೆಕ್ಸ್ಟ್ ಅದೇ ರೀತಿ ಮೈನಸ್ 4 ಎಕ್ಸ್ ಸ್ಕ್ವೇರನ್ನು ಮೈನಸ್ 2 ಇಂಟು 2 ಎಕ್ಸ್ ಸ್ಕ್ವೇರನ್ನು ಎಕ್ಸ್ ಇಂಟು ಎಕ್ಸ್ ಅಂತ ಬರ್ತೀನಿ. ನೆಕ್ಸ್ಟ್ 32ನ್ನು 2 into 2 into 2 into 2 into 2 into X ಅಂತ ಬರ್ತೀನಿ. ಇವುಗಳಲ್ಲಿ ಸಾಮಾನ್ಯ ನೋಡೋದಾದರೆ ಇಲ್ಲಿ ಎರಡಿದೆ, ಇಲ್ಲಿ ಎರಡಿದೆ, ಎರಡಿದೆ, ಹಾಗಾಗಿ ಎರಡಂತೆ ಬರ್ತೀನಿ. ನೆಕ್ಸ್ಟು 2 2 2 ಎರಡಂತೆ ಬರ್ತೀನಿ. ಇಲ್ಲಿ ಎರಡಿದೆ, ನೆಕ್ಸ್ಟು ಇಲ್ಲಿ ಎರಡಿಲ್ಲ, ಹಾಗಾಗಿ ಇದು ಬರೋದಿಲ್ಲ, ಎರಡು ಬರೋದಿಲ್ಲ. ಇಲ್ಲಿ ಎಕ್ಸ್ ಇದೆ, ಎಕ್ಸ್ ಇದೆ, ಎಕ್ಸ್ ಇದೆ, ಹಾಗಾಗಿ ಎಕ್ಸ್ ಅಂತ ಬರ್ತೀನಿ. ನೆಕ್ಸ್ಟು ಇನ್ನೊಂದು ಎಕ್ಸು, ಇಲ್ಲಿ ಎಕ್ಸು, ಇಲ್ಲಿ ಎಕ್ಸ್ ಇಲ್ಲ, ಹಾಗಾಗಿ ಯಾವ ಬರಲ್ಲ. ಆದ್ದರಿಂದ ಸಾಮಾನ್ಯ ಅಪವರ್ತನವು ಈಕ್ವಲ್ ಟು 2 ಇಂಟು ಎಕ್ಸ್ ಇಂಟು 2 ಅಂದರೆ ಎರಡೆರಡಲೆ 4 ಇಂಟು ಎಕ್ಸ್ ಅಂದರೆ 4 ಎಕ್ಸ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ 10 PQ 20 QR 30 RP. 10 PQವನ್ನು 2 into 5, PQವನ್ನು P into Q ಅಂತ ಬರ್ತೀನಿ. 20 QRನ್ನು 2 into 2 into 5 into Q into R ಅಂತ ಬರ್ತೀನಿ. 30 RPಯನ್ನು 2 into 3 into 5 into 6 into P ಅಂತೇಳಿ ಬರ್ತೀನಿ. ಇದರಲ್ಲಿ ಸಾಮಾನ್ಯ ಏನಾಗಿದೆ, 2 2 2 ಇದೆ, ಇಲ್ಲಿ 5 ಇದೆ, 5 ಇದೆ, 5 ಇದೆ. ನೆಕ್ಸ್ಟು ಯಾವುದು ಸಾಮಾನ್ಯ ಅಪವರ್ತನ ಇಲ್ಲ, ಹಾಗಾಗಿ ಸಾಮಾನ್ಯ ಅಪವರ್ತನಗಳು ಈಕ್ವಲ್ ಟು 2 ಇಂಟು 5 ಆಗುತ್ತದೆ. ಎರಡು ಐದಲೇ ಎಷ್ಟು? 10. ಇಲ್ಲಿ ನೀವು ಡೈರೆಕ್ಟಾಗಿ ಬರಿಬೋದು. ಇಲ್ಲಿ 10 ಇದೆ, ಇಲ್ಲಿ 20 ಇದೆ, ಇಲ್ಲಿ 30 ಇದೆ, ಇದು 10ರ ಮಧ್ಯೆ ಒಳಗೈತಿ, ಅಂದರೆ 10 ಬರುತ್ತೆ. ನೆಕ್ಸ್ಟು PQ, QR, RP ಇವು ಯಾವುದೇ ರೀತಿ ಸಾಮಾನ್ಯ ಅಪವರ್ತನಗಳಿಲ್ಲ, ಹಾಗಾಗಿ ನಾವು ಡೈರೆಕ್ಟಾಗಿ 10 ಅಂತೇಳಿ ಬರಿಬಹುದು. ನೆಕ್ಸ್ಟ್ ಲೆಕ್ಕ 3 ಎಕ್ಸ್ ಸ್ಕ್ವೇರ್ ವೈ ಕ್ಯೂಬ್ 10 X cube Y square 6 X square Y square Z. ಇದು 3 ಎಕ್ಸ್ ಸ್ಕ್ವೇರ್ ವೈ ಕ್ಯೂಬನ್ನು 3 x 3 into X into X into Y into Y into Y ಅಂತ ಬರ್ತೀನಿ. 10 ಎಕ್ಸ್ ಕ್ಯೂಬ್ ವೈ ಸ್ಕ್ವೇರನ್ನು 2 into 5 into X into X into X into Y into Y. Next 6 X square Y square ಜೆಡ್ಡನ್ನು 2 into 3 into X into X into Y into Y into Z ಅಂತೇಳಿ ಬರ್ತೀನಿ. ಇವಾಗ ಇವುಗಳಲ್ಲಿ ಸಾಮಾನ್ಯ ಅಪವರ್ತನಗಳು ನೋಡಿದಾಗ ಇಲ್ಲಿ 3 ಇದೆ, ಇಲ್ಲಿ 3 ಇಲ್ಲ, ಹಾಗಾಗಿ 3 ಬರಲ್ಲ. ಎಕ್ಸ್ ಇದೆ, ಎಕ್ಸ್ ಇದೆ, ಎಕ್ಸ್ ಇದೆ, ಹಾಗಾಗಿ ಎಕ್ಸ್ ಬರ್ಕೊಂಡಿನಿ. ಇದು ಎಕ್ಸ್ ಇದೆ, ನೆಕ್ಸ್ಟ್ ಎಕ್ಸ್ ಇದೆ, ಎಕ್ಸ್ ಇದೆ, ಎಕ್ಸು, ವಾಯ್ ಇದೆ, ವಾಯ್ ಇದೆ, ವಾಯ್, ನೆಕ್ಸ್ಟ್ ವಾಯ್ ಇದೆ, ವಾಯ್ ಇದೆ, ವಾಯ್ ಇದೆ, ಹಾಗಾಗಿ ವಾಯ್ ಬರ್ತೀನಿ.
ಇವಾಗ ಇಲ್ಲಿ ಜಡ್ ಇದೆ, ಇಲ್ಲಿ ಜಡ್ ಇಲ್ಲ, ಇಲ್ಲಿ ಜಡ್ ಇಲ್ಲ, ಹಾಗಾಗಿ ಜಡ್ ಬರುವುದಿಲ್ಲ. ಹಾಗಾಗಿ ಆದ್ದರಿಂದ ಸಾಮಾನ್ಯ ಅಪವರ್ತನಗಳು equal to x into x into y into y ಆಗುತ್ತದೆ. X x x into x ಅಂದರೆ x square, y into y ಅಂದರೆ ವೈ ಸ್ಕ್ವೇರ್, ಅಂದರೆ x square into y square ಆಗುತ್ತದೆ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡೋಣ. ಪ್ರಶ್ನೆ ಸಂಖ್ಯೆ 2ನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಎಷ್ಟಾಗತ್ತೆ ಅಷ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.